ಶಹಾಬಾದ್ ಹಾಗೂ ಸೇಡಂ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಪ್ರಯಾಣಿಕರ ಕೊರಳಿನಲ್ಲಿದ್ದ ಚಿನ್ನಾಭರಣಗಳನ್ನು ಕಳ್ಳತನ ಮಾಡುತ್ತಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ನಲವತ್ತೆಂಟು ಗಂಟೆಯಲ್ಲಿ ಮೂವರು ಕುಖ್ಯಾತ ಕಳ್ಳಿಯರು ಹಾಗೂ ಇಬ್ಬರು ಮನೆಗಳತನ ಮಾಡುತ್ತಿರುವವರನ್ನು ಬಂಧಿಸಿ ಅವರಿಂದ ಐದು ಪಾಯಿಂಟ್ ಅರವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಸ್ವತ್ತನ್ನು ಜಪ್ತಿ ಮಾಡಿಕೊಳ್ಳುವಲ್ಲಿ ಶಹಾಬಾದ್ ಹಾಗೂ ಸೇಡಂ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ತಿಳಿಸಿದರು. ಕಲಬುರಗಿಯ ಜಿಲ್ಲಾ ಪೊಲೀಸ್ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಯಾಣಿಕರ ಸ್ವತ್ತು ಕಳ್ಳತನ ಮಾಡುತ್ತಿದ್ದ ಕಲಬುರಗಿ ನಗರದ ಬಾಪುನಗರದ ನಿವಾಸಿಗಳಾದ ಶಶಿಕಲಾ ಅಲಿಯಾಸ್ ಶಕೀಲಾ ಗಂಡ ಶೇಖಾ ಉಪಾಧ್ಯಾಯ್, ಸುಂದರ್ ನಗರದ ಮಾಧುರಿ ಗಂಡ ಜಾಕಿ ಸಕ್ಕಟ್ ಹಾಗೂ ಬಾಪು ನಗರದ ಚಿಮ್ಮನ್ ಗಂಡ ಅನಿಲ್ ಕಾಂಬಳೆ ಎಂಬಾತರೇ ಬಂಧಿತ ಕಳ್ಳಿಯರಾಗಿದ್ದು, ಸೇಡಂ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಮನೆ ಕಳ್ಳತನದಲ್ಲಿ ಚಿತ್ತಾಪುರ ತಾಲೂಕಿನ ಆಲೂರು ಬಿ ಗ್ರಾಮದ ಸಿದ್ದಪ್ಪ ತಂದೆ ಮಲ್ಲಪ್ಪ ಸೇಬಾಳ್ ಹಾಗೂ ಚಿತ್ತಾಪುರದ ಆಶ್ರಯ ಕಾಲೋನಿಯ ಸುರೇಶ್ ತಂದೆ ಮರೆಪ್ಪ ಎಂಬಾತರೇ ಬಂಧಿತರಾಗಿದ್ದಾರೆ ಎಂದು ತಿಳಿಸಿದರು. ಶಹಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೇ ಡಿಸೆಂಬರ್ ಹದಿನಾರರಂದು ವಿಜಯಲಕ್ಷ್ಮಿ ಹಾಗೂ ಗೌರಮ್ಮ ಎಂಬಾತರು ಬಸ್ಸಿನಲ್ಲಿ ಪ್ರಯಾಣ ಮಾಡುತ್ತಿದ್ದ ವೇಳೆಯಲ್ಲಿ ಅವರ ಕೊರಳಿನಲ್ಲಿದ್ದ ಸ್ವತ್ತುಗಳನ್ನು ಕಳ್ಳರು ಕಳವು ಮಾಡಿಕೊಂಡು ಹೋದ ಪ್ರಕರಣವನ್ನ ದಾಖಲಿಸಿಕೊಂಡ ಪೊಲೀಸರು ಇತ್ತೀಚೆಗೆ ಪ್ರಯಾಣಿಕರ ಸ್ವತ್ತು ಕಳ್ಳತನ ಹೆಚ್ಚಾಗಿರುವುದನ್ನು ತಡೆಯಲು ಹಾಗೂ ಕಳ್ಳರನ್ನ ಪತ್ತೆ ಹಚ್ಚಲೆಂದೇ ಶಹಾಬಾದ್ ಹಾಗೂ ಸೇಡಂ ಉಪವಿಭಾಗ ಉಪವಿಭಾಗದ ಎರಡು ವಿಶೇಷ ತಂಡ ರಚನೆ ಮಾಡಿ ಪ್ರಕರಣವನ್ನ ಭೇದಿಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು.
ಜಿಲ್ಲೆಯಲ್ಲಿ ಎಸ್ಪೆಷಲಿ ಸೇಡಂ ಮತ್ತು ಶಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಈ ಯಾರು ಪ್ಯಾಸೆಂಜರ್ಸ್ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂಥ ಚೈನ್ ಯಾರೋ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋದು ಆ, ಸಾಕಷ್ಟು ಒಂದು ಮೂರು ಪ್ರಕರಣ ದಾಖಲಾಗಿರುತ್ತದೆ. ಒಂದು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಸಿಕ್ಸ್ಟೀನ್ತ್ ಡಿಸೆಂಬರ್ಗೆ ಇಬ್ಬರು ಪ್ಯಾಸೆಂಜರ್ಸ್, ಒಬ್ಬರು ಶ್ರೀಮತಿ ವಿಜಯಲಕ್ಷ್ಮಿ ಮತ್ತು ಗೌರಮ್ಮ ಅಂತ, ಇವರಿಬ್ಬರು ಆ, ಶಾಬಾದ್ ನಗರ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಹತ್ತಬೇಕಾದ್ರೆ ಅವರ ಕೊರಳಲ್ಲಿರುವಂತಹ ಆ, ಬಂಗಾರದ ಲಾಕೆಟ್ಟು ಮತ್ತು ಕೊರಳಲ್ಲಿನ ಜೀರಾಮಣಿ ಒಟ್ಟು three lakh sixty thousand worth of gold ಕಳ್ಳತನ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದು ನಾವು ಶಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ one forty three bar twenty twenty five ಅಂತ ಒಂದು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿರ್ತೇವೆ. ಅದೇ ರೀತಿಯಲ್ಲಿ ಸೇಡಂ ಪಟ್ಟಣದಲ್ಲಿ ಸೇಡಂ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೇ ರೀತಿಯಿಂದ ಸೇಮ್ ಪ್ರೊಸೀ ಸೇಮ್ ಬಸ್ ಹತ್ತಬೇಕಾದ್ರೆ ಅವರು ನೆಕ್ ಕೊರಳಲ್ಲಿರುವಂತಹ ಆಭರಣಗಳು, ಬಂಗಾರ ಆಭರಣಗಳು worth eight tolas of gold, six lakhs worth gold ಕಳೆದೋಗಿದೆ. ಈ ಸಂಬಂಧ ಎರಡು ಪ್ರಕರಣಗಳು ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ಸ್, ಒಂದು one eighty three bar twenty twenty five ಮತ್ತು two twenty four bar twenty twenty five. ಈ ಮೂರು ಕೇಸಸ್ ಅಲ್ಲಿ ನೋಡಿದ್ರೆ ಒಂದೇ ಸಿಮಿಲರ್ ಗೊತ್ತಾಗುತ್ತೆ. ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ಳತನ ಆಗಿರುವುದು, ಸೆಕೆಂಡ್ ಬಸ್ ಹತ್ತಬೇಕಾದ್ರೆ ಕಳ್ಳತನ ಆಗಿರುವುದು ಮತ್ತು ಅವರ ಕೊರಳಲ್ಲಿರುವಂತಹ ಆಭರಣಗಳು ಕಳ್ಳತನ ಮಾಡ್ಕೊಂಡು ಹೋಗಿರುವುದು ಸೇಮ್ ಮೋಡಸ್ ಕಂಡು ಬಂದಿರೋದ್ರಿಂದ ಇದೆಲ್ಲ ಸೇಮ್ ಗ್ಯಾಂಗ್ ಮಾಡಿರ್ತಾರೆ ಅಂತ ನಾವು ಒಂದು ಎರಡು ತಂಡವನ್ನು ರಚನೆ ಮಾಡಿದ್ದೇವೆ. ಒಂದು ಶಾಬಾದ್ ಶಾಬಾದ್ ಒಂದು ಮತ್ತು ಸೇಡಂ ಅವ್ರದ್ದು ಒಂದು. ಇದೇ ರೀತಿಯಿಂದ ಒಂದು ಈ ಶಾಬಾದ್ ನಗರದ ಕೇಸಲ್ಲಿ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಟರಾಜ್ ಗಾಡೆ ಮತ್ತು ಅವರು ಪಿ ಎಸ್ ಐ ಮತ್ತು ಎ ಎಸ್ ಐ ಆಗಿರುವಂಥ ಮಲ್ಲಿಕಾರ್ಜುನ್, ನಾಗೇಂದ್ರ, ಸಂತೋಷ್, ಹುಸೇನ್ ಬಾಷಾ, ಬೆಲನ್ ಸಿದ್ದಯ್ಯ ಮತ್ತು ವೆಂಕಟೇಶ್ ಎ ಪಿ ಸಿ ಇವರನ್ನು ಸೇರಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಮತ್ತು ಅದೇ ರೀತಿಯಿಂದ ಈ ಸೇಡಂ ಪಟ್ಟಣದಲ್ಲಿನೂ ಅವರ ಈ C P I Mahadevappa Mahadev C P I ಅವರ ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡಲಾಗಿದೆ. ಅದರಲ್ಲಿ ಉಪೇಂದ್ರ ಕುಮಾರ್ ಪಿ ಎಸ್ ಐ ಮತ್ತು ಶರಣಪ್ಪ ಪಿ ಎಸ್ ಐ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ ಹೊನ್ನಪ್ಪ, ನಾಗರಾಜ್, ಬಾಲಕೃಷ್ಣ ರೆಡ್ಡಿ, ಶ್ರೀದೇವಿ, ಗೀತಾ, ಭಾಗ್ಯಶ್ರೀ, ವಿಜಯಲಕ್ಷ್ಮಿ ಮತ್ತು ಮಾರುತಿ, ರತ್ನ, ಸದಾಶಿವ್, ಶಿವಕುಮಾರ್ ಇಷ್ಟು ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಇವರೆಲ್ಲ ಸತತವಾಗಿ ಕಂಟಿನ್ಯೂಸ್ ಆಗಿ ಈ ಬಸ್ ಸ್ಟ್ಯಾಂಡಲ್ಲಿ ಏನು ವಾಚ್ ಮಾಡೋದು, ಸತತ ಕಂಟಿನ್ಯೂಸ್ ಆಗಿ ಬಸ್ ಸ್ಟ್ಯಾಂಡಲ್ಲೇ ಕಳ್ತನ ಆಗಿರೋದ್ರಿಂದ ಸಾಕಷ್ಟು ಕಡೆ ಬಸ್ ಸ್ಟ್ಯಾಂಡಲ್ಲಿ, ರೈಲ್ವೆ ಸ್ಟೇಷನ್ ಕಡೆ ಎಲ್ಲ ವಾಚ್ ಮಾಡ್ತಾ ಇದ್ರು. ಈ ಪ್ರೊಸೀಜರ್, ಈ ಪ್ರಾಸೆಸ್ ಅಲ್ಲಿ ನಮಗೆ ಒಂದು ಜಯ ಸಿಕ್ಕಿದೆ. ಅಂದ್ರೆ ಇದರಲ್ಲಿ ನಾವು ಮೂರು ಜನ, ಎಸ್ಪೆಷಲಿ ಇದು ನಮಗೆ ಮುಂಚೆ ಇದ್ದಿತ್ತು, ಈ ತರ ಎಮ್ಮ ಇರುವುದು ಸಿಟಿದವರು ಅಂತ ನಮಗೆ ಈ ಹಿಂದಿನ ಕೇಸಸ್ ಸಾಕಷ್ಟು ಆಗಿದೆ. ಅದರಿಂದ ನಾವು ಇದರಲ್ಲಿ ಮೂರು ಆರೋಪಿಗಳನ್ನ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿದ್ರೆ ಒಪ್ಕೊಂಡಿರುತ್ತೆ. ಅದರಲ್ಲಿ ಚಿಮ್ಮಣ್ಣ ಗಂಡ ಅನಿಲ್ ಕಾಂಬ್ಳೆ ಅಂತ, ಇವರು ಮಾಂಗರವಾಡಿ, ಶಕೀಲಾ ಗಂಡ ಸಕ್ಕ ಉಪ್ಪಾರಿ ಅಂತ ಮತ್ತು ಮಾಧುರಿ ಗಂಡ ಜಾಕಿ ಸಕೇಟ್ ಅಂತ ಮೂರು ಜನ ಆರೋಪಿಗಳು. ಮೂರು ಜನ ಕಲಬುರಗಿ ನಗರ ಮಾಕರವಾಡಿಗೆ ಸೇರಿದವರು ಇರ್ತಾರೆ. ಇವರು ಎಲ್ಲ ವಶಪಡಿಸಿ ವಿಚಾರ ಮಾಡ್ಲಾಕ ಅವರೆಲ್ಲ ಈ ಕಳ್ಳತನ ಮಾಡಿರೋದು ಒಪ್ಕೊಂಡಿರ್ತಾರೆ. ಆಮೇಲೆ ಇದರಲ್ಲಿ ಮೇಜರ್ ಏನಂದ್ರೆ, ಅವರು ಮೇನ್ ಎಮ್ಮೋ ಇದರಲ್ಲಿ ಅವರಲ್ಲಿ ಫಸ್ಟ್ ಲೇಡೀಸ್ ಎಲ್ಲ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಳ್ಳೋದು, ವಾಚ್ ಮಾಡೋದು, ಯಾರು ಕೊರಲಲ್ಲಿ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.